ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಂದಿನಂತೆ ರಜಾ ದಿನ. ನಾನು ಒಂದು ಸೋಲೋ ರೈಡ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಅಪ್ಪ ಅಂತ ಅಂದರೆ ಮಂಡ್ಯ ಹತ್ರ ಇರೋ ಬಸರಾಳು ಅಂತ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ. ಆ ಜಾಗದಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ನಮ್ಮ ಹೊಯ್ಸಳ ಕಾಲದಲ್ಲಿ ಒಂದು ಟೆಂಪಲ್ನ ನಿರ್ಮಿಸಿದ್ದಾರೆ. ಸಾವಿರದ ಇನ್ನೂರ ಮೂವತ್ತ್ನಾಲ್ಕನೇ ಏಡಿಯಲ್ಲಿ ನಿರ್ಮಾಣ ಮಾಡಿದಂತಹ ಟೆಂಪಲ್ ಅದು. ಅಲ್ಲಿನ ಸ್ಕಲ್ಪ್ಚರ್ಸು ಮತ್ತು ಹೇಗೆ ಕೆತ್ತನೆ ಮಾಡಿದ್ದಾರೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಇದು ಬಂದು ತ್ರಿಕೂಟ ವ್ಯವಸ್ಥೆಯಲ್ಲಿ ಕಟ್ಟಿದ್ದಾರೆ. ತ್ರಿಕೂಟ ವ್ಯವಸ್ಥೆ ಅಂತ ಅಂದರೆ ನಿಮಗೆ ಮೂರು ಟೆಂಪಲ್ ಇರುತ್ತೆ, ಮೂರು ಗೋಪುರಗಳಿರುತ್ತೆ. ಮೂರು ಗೋಪುರ ಗೋಪುರ ಬಂದು ಅದು ಮುಂದಗಡೆ ಒಂದು ಹಾಲ್ ಥರ ಸಿಗುತ್ತೆ. ಅದನ್ನೇ ತ್ರಿಕೂಟ ವ್ಯವಸ್ಥೆ ಅಂತ ಅಂತಾರೆ. ಇದು ಬಂದು ಹೊಯ್ಸಳ ಕಾಲದಲ್ಲಿ ತುಂಬಾ ಜಾಸ್ತಿ ಟೆಂಪಲ್ಗಳನ್ನ ಇದೇ ರೀತಿಲಿ ನಿರ್ಮಿಸಿದ್ದಾರೆ. ಸೊ ಈಗ ನಾನು ಅಲ್ಲಿಗೆ ಹೊರಟಿದ್ದೀನಿ, ಬನ್ನಿ ಅಲ್ಲಿಗೆ ಪಯಣ ಮಾಡೋಣ. ಎಂದಿನಂತೆ ನನ್ನ ಜೊತೆ ಪಯಣ ಬೆಳೆಸಿ. ಹೋಗೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಸೊ ಲೈವ್ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ, let's go. ಬಿಡದಿಲ್ಲಿ ತಟ್ಟೆ ಇಡ್ಲಿ ತಿನ್ನೋಣ ಅಂದ್ಕೊಂಡೆ, ಬಟ್ ಯಾಕೋ ಹೊಟ್ಟೆ ಹಸಿತಾ ಇಲ್ಲ ಇನ್ನು.
ನನ್ನ ಮೇಲೆ ಆಣೆ ಇಟ್ಟೇಳು.
ಬೆಳಗ್ಗೆ ಒಂದು ಅರ್ಧ ಲೀಟ್ರು ಹಾಲು ಕುಡ್ದಿದ್ದೀನಿ. ಸೊ ಹಾರ್ಲಿಕ್ಸ್ ಹಾಕೊಂಡು ಹಾಲು ಕುಡ್ದು, ಸೊ ಅವಾಗ ಒಂದು ಒಂದು ಗಡತ್ತಾಗಿರ್ತದೆ ಬಾಡಿ. ನಾನು ಆ್ಯಕ್ಚುಲಿ ರೈಡ್ಗೆ ಹೋಗ್ಬೇಕಾದ್ರೆ, ಎವ್ರಿ ರೈಡ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ಬೆಳಗ್ಗೆ ನಾನು ಟಿಫನ್ ಮಾಡಲ್ಲ. ಏನು ಮಾಡ್ತೀನಿ ಅಂತಂದರೆ ಒಂದು ಒಂದೆಷ್ಟು ದೊಡ್ಡ ಲೋಟ, ಒಂದು ಅರ್ಧ ಲೀಟ್ರ್ ಹಿಡೀತದೆ ಹಾಲು. ಒಂದು ಅರ್ಧ ಲೀಟ್ರ್ ನೀಟಾಗಿ ಹಾಲಿಗೆ ಸಾಕೊಂಡು ಕುಡಿದ್ಬಿಟ್ರೆ, ಏಯ್ ಅರ್ಧ ಲೀಟ್ರ್ ಅಂದರೆ ಕಣ್ಗಿಣ್ ಹಾಕ್ಬಿಟ್ಟಿರಪ್ಪ, ಅರ್ಧ ಲೀಟ್ರೆಲ್ಲ ಇಲ್ಲ ಅಂದರೆ ಹೇಳೋದು. ಒಂದು ದೊಡ್ಡ ಲೋಟ ಬರುತ್ತೆ ಗೊತ್ತಾ, ಇಷ್ಟು ದೊಡ್ಡ ಟಂಬ್ಲರು, ಅಷ್ಟು ದೊಡ್ಡ ಲೋಟದಲ್ಲಿ ಹಾಲು ಕುಡಿತೀನಿ. ಸೊ ಹಾಲಿಗೆ ಸಾಕೊಂಡು ಕುಡ್ದು ತಗೆ ಹೊರಟ್ರೆ ರೈಡು ಸಕ್ಕತ್ತಾಗಿರುತ್ತೆ. ಮೋಸ್ಟ್ ಪ್ರಾಬ್ಲಿ ಇಲ್ಲಿ ಟಿಫನ್ ಮಾಡ್ತೀನಿ, ಇಲ್ಲ ಮದ್ದೂರ್ಗೆ ಹೋಗ್ಬಿಟ್ಟೆ ಮಾಡೋಣ ಅಂತ ಇನ್ನೂ ಯೋಚನೆ ಮಾಡಿಲ್ಲ. ಇನ್ನೂ ಈ ದಾಟಬೇಕು, ದಾಟಾದ್ಮೇಲೆ ಗೊತ್ತಾಗೋದು ತಿನ್ನೋದಾ ಬೇಡವಾ ಅಂತ. ಈಗ ತಿಂದ್ಬಿಟ್ರೆ ಏನು ಗೊತ್ತಾ ಪ್ರಾಬ್ಲಮ್ಮು, ನಿದ್ದೆ ಹಿಡೀತದೆ, ಅದೊಂದೇ ಪ್ರಾಬ್ಲಮ್ಮು. ನಾವು ಮುಂದೆ ತಿನ್ನೋಣ ಬನ್ನಿ.
ಆ ಮದ್ದೂರ್ ಹತ್ರ ಒಂದು ಟಿಫನೀಸ್ ಇದೆಯಲ್ಲ, ಅಲ್ಲಿ ತಿಂದ್ಬಿಡೋಣ. ಸೊ ನೀವೇನಾರ ಹಂಡ್ರೆಡ್ ಮೇಲೆ ಈ ರೋಡಲ್ಲಿ ಹೋದರೆ ಇಲ್ಲಿಂದ ಒಂದು ಮುಂದಕ್ಕೆ ಒಂದು ಕಿಲೋಮೀಟ್ರ್ ಹೋಗೋಷ್ಟರಲ್ಲೇ ಮೆಸೇಜ್ ಬರ್ತದೆ, ಅಣ್ಣ ಸಾವಿರ ರೂಪಾಯಿ ಪ್ಲೀಸ್, ಸಾವಿರ ರೂಪಾಯಿ ಪ್ಲೀಸ್, ಕಟ್ಬಿಡಿ ಸಾವಿರ ರೂಪಾಯಿ ಅಂತ. ಸೊ ಅದಕ್ಕೆ ಹುಷಾರಾಗಿ ಹಂಡ್ರೆಡು ಕೆಳಗಡೆ ಓಡಿಸಿ, ಜಾಸ್ತಿ ಸ್ಪೀಡ್ ಹೋಗಕ್ಕೆ ಹೋಗ್ಬೇಡಿ. ಒಳ್ಳೆ ಟಿಫನ್ ಆಯಿತು. ಮದ್ದೂರಲ್ಲಿ ತಿಮ್ಮಪ್ಪ ದಾಸ್ ಅಂತ ಇದೆ. ಸೊ ಅಲ್ಲಿ ನಾನು ರೆಗ್ಯುಲರಾಗಿ ಟಿಫನ್ ಮಾಡ್ತೀನಿ ನಿಮ್ಗೆ ಅವಾಗ ಹೇಳ್ದಂಗೆ. ಸೊ ಇವಾಗ ಇಲ್ಲಿಂದ ಮದ್ದೂರಿಂದ ಒಂಚೂರು ಮುಂದಕ್ಕೆ ಬಂದರೆ ನಿಮಗೊಂದು ರೈಡ್ ಸಿಗುತ್ತೆ. ಇದು ಬಂದು ಕೊಪ್ಪ ಮತ್ತು ಮದ್ದೂರ್ಗೆ ಹೋಗೋ ರೋಡು. ಸೊ ಈಗ ಇಲ್ಲಿಂದ ಇನ್ನು ಮೂವತ್ತೈದು ಕಿಲೋಮೀಟ್ರ್ ಇದೆ ಬಸರಾಳಿಗೆ. ನೀವು ನೋಡ್ಬೋದು, ಇನ್ನೊಂದು ಐವತ್ತು ನಿಮಿಷ ತೋರಿಸ್ತಾ ಇದೆ. ಅಲ್ಲಿಗೆ ರೀಚ್ ಆಗಿ ಮದ್ ಯಾವ
ಯಾರು ನೀನು? ನಾನು ನಿಧಾನಕ್ಕೆ ನೀನು ನಿಂತಾನೆ ನುಗ್ಗಿದ್ದು. ಹಾ, ನಾನು ನಿಧಾನಕ್ಕೆ ಬರ್ತಾ ಇಲ್ವಾ? ಹಾ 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 ಸುಮ್ಮನೆ ಏನು ಮಾತು ಮುಂಚೆ ನಿಧಾನಕ್ಕೆ ಬಾ ಅಂದ್ಬಿಡುತ್ತಾ? ಹಾ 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 ಗುಂಡಿ ಅದನ್ನೇ ನಾನು ನಿಧಾನಕ್ಕೆ ಬರ್ತಾ ಇದ್ದೀನಾ? ನಾನು ನಿಧಾನಕ್ಕೆ ಬರ್ತಾ ಇರೋದು, ನೀನು ಹಿಂದೆ ಮುಂದೆ ನೋಡು, ಕನ್ನಡಿ ನೋಡು.
ಹಾಯ್ ಸೊ ಇದೆ ಶ್ರೀ ಮಲ್ಲಿಕಾರ್ಜುನ ಟೆಂಪಲ್, ಬಂದು ನೋಡ್ಬೋದು. ಬನ್ನಿ ಈಗ ಒಳಗಡೆ ಹೋಗೋಣ.
ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂಡರಲ್ಲಿರೋ ಹಿಸ್ಟ್ರಿ ಮಾನ್ಯುಮೆಂಟ್ಸ್ ಕಾಪಾಡೋಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಬಿಡಲ್ವಂತೆ. ಈ ದೇವಸ್ಥಾನ ಬಂದು ಹೊಯ್ಸಳ ಡೈನಸ್ಟಿಯಲ್ಲಿ ರೂಲ್ ಮಾಡ್ತಿದ್ದಂತಹ ವೀರ ನರಸಿಂಹ ಎರಡು ಅನ್ನೋ ರಾಜನ ಅಧಿಪತ್ಯದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಇದು ಬಂದು ತ್ರಿಕೂಟ ವ್ಯವಸ್ಥೆಯಲ್ಲಿ ನಿರ್ಮಾಣವಾಗಿದೆ. ತ್ರಿಕೂಟ ವ್ಯವಸ್ಥೆ ಅಂತ ಅಂದರೆ ಮೂರು ಗೋಪುರಗಳಿರುತ್ತೆ, ವಿಮಾನ ಗೋಪುರ. ಈ ವಿಮಾನ ಗೋಪುರ ಮೂರು ಇರೋದ್ರಿಂದ ಸೊ ಮೂರು ಟೆಂಪಲ್ ಇರುತ್ತೆ, ಮುಂದೆ ಮುಂದೆಗಡೆ ಹಾಲ್ ಇರುತ್ತೆ, ಎಲ್ಲ ಸೇರಿಕೊಂಡು ಒಂದು ಬಿಗ್ ಟೆಂಪಲ್ ಆಗುತ್ತೆ. ಈ ಹೊಯ್ಸಳ ವಿಶೇಷತೆ ಏನು ಅಂತಂದರೆ ನಿಮಗೆ ಒಂದು ಒಂದೊಂದು ಮೂರಡಿ ಸ್ಟೇಜ್ ಮೇಲೆ ದೇವಸ್ಥಾನ ಕಟ್ತಾರೆ. ಯಾಕೆ ಅಂತಂದರೆ ಇದು ಬ್ಯೂಟಿ ಎಲಿವೇಶನ್ ಕಾಣಿಸ್ಲಿ ಅಂತ ಈ ಥರ ದೇವಸ್ಥಾನಗಳನ್ನ ನಿರ್ಮಿಸಿದ್ದಾರೆ ಹೊಯ್ಸಳ ಕಾಲದಲ್ಲಿ. ಆಗ್ಲೇ ಅವರ ವಿಷನ್ ನೋಡಿ, ನಿಮಗೆ ಒಂದು ಹೈಟಲ್ಲಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ರೀತಿನಲ್ಲಿ ಅದನ್ನು ಎಲಿವೇಟ್ ಮಾಡಿ ದೇವಸ್ಥಾನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಈ ಥರ ಮಾನ್ಯುಮೆಂಟ್ಸ್ಗಳಿಗೆ ಬಂದಾಗ ರೂಲ್ಸ್ ರೆಗ್ಯುಲೇಷನ್ಸ್ನ ನಾವು ಫಾಲೋ ಮಾಡೋಣ. ಈ ಈ ಥರ ದೇವಸ್ಥಾನನ ನಮ್ಮ ಮುಂದಿನ ಪೀಳಿಗೆಗೂ ನಾವು ಬಿಟ್ಕೊಡ್ಬೇಕಾಗುತ್ತೆ. ಕಳ್ತನಗಳಾಗುತ್ತೆ ಅಂತೆಲ್ಲ ಅಂದರು. ಹೌದು, ಅದು ಕರೆಕ್ಟು. ಇಲ್ಲೆಲ್ಲೂ ಇದು ಸಿ ಸಿ ಟಿ ವಿ ಎಲ್ಲ ಏನಿರಲಿಲ್ಲ, ಅದಕ್ಕೋಸ್ಕರ ಕಳ್ತನಗಳಾಗುತ್ತೆ ಅಂತಂದರು. ಹೌದು, ಕಳ್ತನಗಳಾಗುತ್ತೆ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಕಾಪಾಡ್ಕೊಳ್ಳೋಣ. ಸೊ ನೋಡಿದ್ರಲ್ಲ ವಿಡಿಯೋ ಹೇಗನ್ನಿಸ್ತು? ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮಗೇನೋ ಅನ್ಸಿದ್ನ ಕಮೆಂಟ್ ಮಾಡಿ, ನಾನು ಅದನ್ನು ಪಾಸಿಟಿವ್ ಆಗಿ ತೊಗೊಂಡು let me improve myself ಅಂತ ಹೇಳ್ತಾ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye bye, love you all. ಜೊತೆಗೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.